Hello, welcome back to my new vlog. Yes, ಇವತ್ತು ಅವತ್ತು ಹರಿಣಿ ಸಿಸ್ ಬಂದಿದ್ರಲ್ಲ, ಇದನ್ನು ಅನ್ಬಾಕ್ಸಿಂಗ್ ಮಾಡೋಕ್ಕೆ ಆಗಿಲ್ಲ. ಇದು ಪುನರ್ವ ತಂದಿರೋದು, ಇದು ಹರಿಣಿ ಸಿಸ್ ತಂದಿರೋದು. ಇದು ಅನ್ಬಾಕ್ಸ್ ಮಾಡಿ ಏನೇನೆಲ್ಲ ಇದೆ ಅನ್ನೋಷ್ಟು ಟೈಮ್ ಇಲ್ಲದೆ ಇವತ್ತು ಫ್ರೀ ಮಾಡಿಕೊಂಡು, ಸೊ ಇದರಲ್ಲೇ ಇಂಟ್ರೊಡಕ್ಷನ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಎಲ್ಲರೂ ಹೇಗಿದ್ದೀರಾ, ನಮ್ಮನ್ನ ಚೆನ್ನಾಗಿದ್ದೀರಾ ಅಂತ ಕೇಳ್ತಾ ಇದ್ದೀರಾ. ನೀವೆಲ್ಲ ಹೇಗಿದ್ದೀರಾ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಸೊ ನಾನು, ಗೊಂಬೆ, ಅಪ್ಪು, ಪ್ರಮೋದರೆಲ್ಲ ಸೂಪರಾಗಿದ್ದೀವಿ ಅಲ್ಲೇನಪ್ಪ? ಅಪ್ಪು ಅಲ್ಲಿ ತಿಂಡಿ ತಿನ್ನಿಸ್ಕೊತಾ ಇದ್ದಾನೆ ನಮ್ಮ ಮಮ್ಮಿ ಕೈಯಲ್ಲಿ. ನಮ್ಮ ಮಮ್ಮಿ ಬೆಳಗ್ಗೆನೇ ಎದ್ದು ಅಮಾವಾಸ್ಯೆ ಅಂದ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡಿದ್ದಾರೆ.
ಎಲ್ಲಿ?
ಇರೋ, ನಾನು ಏನೋ ತೋರಿಸ್ಬೇಕ ನೀನು ಬರ್ಬೇಡ ಗೈಸ್. ಅಲ್ಲಿ ಒಂದು ಟಾಯ್ ಇದೆ, ಅದಕ್ಕೆ ಬಂದಿದ್ದಾನೆ ಅವನು. ಒಂದು ಕಾಫಿ ಮಗ್ಗಿದೆ. ವಾ, ನನ್ನ ಮಗಳದು,
ನಾ ತೋರ್ಸು ಸಾಕು.
ನನ್ನ ಮಗಳಿಗೆ ಬಂದಿರೋ ಗಿಫ್ಟು.
ತೋರ್ಸು ಆಯ್ತು.
ಆ್ಯಂಡ್ ಇದೊಂದು ಟವಲ್ ಕೊಟ್ಟಿದ್ದಾರೆ ಗೈಸ್. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಗೊಂಬೆ ಥರ. ಅವ್ರು ಹೇಳ್ತಾಯಿದ್ರು ಹರಿಣಿ ಸಿಸ್ ಅವರು, ಇನ್ನು ಓಪನ್ ಮಾಡಬೇಡಿ, ಹಂಗೆ ಇಟ್ಕೊಳ್ಳಿ, ಗೊಂಬೆಗೆ ಆಟ ಆಡೋಕೆ ಕೊಡಿ ಅಂದ್ಕೊಂಡು ಹೇಳ್ತಾಯಿದ್ರು. ಒಂದು ಅಪ್ಪು,
ಕಕ್ಕ ಕಕ್ಕ.
ಒಂದು ಬಾತುಕೋಳಿ
ಬಾತಿ ಕೋಳಿ.
ಆ್ಯಂಡ್ ಸೋಪು ಒಂದು.
ಸೀಪು ಒಂದು.
ಇಲ್ಲಿ ನೋಡಿ ಇಲ್ಲಿ.
ಚೀಪು ಒಂದು.
ಏ ಬಿಡೋ.
ಕ್ರೀಮ್ ಒಂದು, ಬೇಬಿ ಕ್ರೀಮ್.
ಕ್ರೀಮ್.
ಇದು ಮಸಾಜು.
ಪ್ರಮೋದ್ ಅವ್ರಿಂದ ಮಾಲಲ್ಲಿ ತೊಗೊಳ್ಳೋಣ ಅಂತಿದ್ರು. ಸೊ ಅದೇನೋ ಬೇಡ ಬನ್ನಿ ಅಂದೆ ನಾನು.
Wet wipe.
ಅವಳಿಗೆ ಇದೆ ಒಂದು 6 ಮಂತ್ಸ್ ಆಗುತ್ತೆ, ಅವಳಿಗಿರೋ ಸ್ವಲ್ಪ ಕೂದಲಿಗೆ.
Wet wipes.
ಇಂದು ಬಾಡಿ ಲೋಷನ್.
Wet wipes.
ತುಂಬ ಜನ ಕೇಳ್ತಿದ್ರಲ್ಲ ಯಾವ ಬ್ರ್ಯಾಂಡ್ ನಾನು ಯೂಸ್ ಮಾಡೋದು ಅಂದ್ಬಿಟ್ಟು, ಸೊ ಇದನ್ನೇ. ಇಷ್ಟನಾ?
ಅಮ್ಮ, ನನಗೆ ಬೇಕು.
ಇನ್ನೊಂದೇನೋ ಮಿಸ್ಸಿಂಗ್ ಅಲ್ಲ, ಏನಾಗ್ತೀವಿ ನಾವು? Oil massage. ಹಾಂ, ನನ್ನ ಗೊಂಬೆದಕ್ಕೊಂದು ಕೊಡು.
ಮತ್ತೆ ಅದ್ರೊಳಗೆ ಎತ್ಕೊಂಡ್ಬಿಟ್ಯಾ?
ಇಲ್ಲ, ನಾವು ತಂದಿದ್ದು.
ಮತ್ತೆ ಅದ್ರಲ್ಲಿ ಇಲ್ವಾ?
ಇಲ್ಲ ಇದರಲ್ಲಿ. ಆ್ಯಂಡ್ ಇದು ಪುನರ್ವ ತಂದಿರೋದು.
ಇದರಲ್ಲಿರಬೇಕು.
ಪುನರ್ವ ತಂದಿರೋದ್ರಲ್ಲಿದೆ. ಇಲ್ಲಿ ಬಾಚನ್ಗೆ.
ಓ, ನನಗೆ.
ಹಾಂ.
ನನಗೆ ನನಗೆ.
ಹಾಂ, ಇದರಲ್ಲಿದೆ ಆಯಿಲ್ ಮಸಾಜ್.
ಕೊಡು ನನಗೆ ಅಲ್ವಾ?
ಇದು ಶ್ವೇತಾ ತಂದಿದ್ರಲ್ಲ, ಸೇಮ್ ಕಿಟ್ಟೇನೇದು. ಇದು ಬಾಡಿ ಲೋಷನ್, ಇದು ಆಯಿಲ್, ಆಯಿಲ್ ಅಂತೀನಿ, ಶಾಂಪೂ, ಬೇಬಿ ಕ್ರೀಮ್. ಇನ್ನು ಶ್ವೇತಾ ಕೊಟ್ಟಿರೋದ್ರಲ್ಲಿ ಓಪನ್ನೇ ಮಾಡಿಲ್ಲ ನಾವು. ಏ ಯಾಕೆ? ಚೆನ್ನಾಗಿದೆ, ಯೂಸ್ ನಮಗಂತೂ ತುಂಬ ಯೂಸ್ ಆಗುತ್ತೆ. ಹೋಗ ಉತ್ತರ ಚೆನ್ನಾಗಿ ಹಿಂಗೆ ಇಟ್ಟಿರಲ್ಲ ಇದು.
ಹಂಗೆ ಇರಲಿ, ಇನ್ನೇನು?
ಎಲ್ಲ ಆಲ್ರೆಡಿ ಯೂಸ್ ಮಾಡ್ತಿರೋದು ಇದೆಯಲ್ಲ.
ಅಲ್ಲಿ ಜೋಡಿಸ್ಲಾ ಅಂತ. ಎಕ್ಸ್ಪೈರಿ ಡೇಟ್ ಇಲ್ಲ.
ನೋಡು, ಅದ್ರ ಮೇಲೆ ಇದೆ.
ಇಲ್ಲ, ಇದ್ರ ಮೇಲೆ.
ಅದೆಲ್ಲ 2 ಇಯರ್ಸ್ ಇದೆ ಅದಕ್ಕೆ.
ಹೌದಾ? ನಮ್ಮನೆ ಇವತ್ತು, ಅಯ್ಯೋ, ಇದೇನು ದೊಡ್ಡ ಸಂಪಳ, ಏನು ದೊಡ್ಡ ಪಾತ್ರೆ.
ಅದಕ್ಕೆ ಕಡಿಮೆ.
ಸ್ವೀಟ್ ಚೆನ್ನಾಗಿತ್ತು ಗೈಸ್, ಪರವಾಗಿಲ್ಲ, not bad. First time ಈ ಥರ ಹೊರಗಡೆ ತಂದಿದ್ದಲ್ಲ, ಇಲ್ಲ ತಂದಿದ್ದೀವಿ.
ತಂದಿದ್ದೀವಿ, ಬಟ್ ಆ ಬೇಕ್ರಿ ಫಸ್ಟ್ ಟೈಮ್ ಸ್ವೀಟ್.
ಹ್ಞೂ, ಇವತ್ತು ನಮ್ಮ ಮನೆ ದೋಸೆ, ಹೆಸರು ಕಾಳು ಗೊಜ್ಜು, ಸಿಹಿ ಚಟ್ನಿ. ನಮ್ಮ ಮಮ್ಮಿ ಡ್ಯೂಟಿ.
ಡ್ಯೂಟಿ.
ಹ್ಞೂ.
ಡ್ಯೂಟಿ ಅಲ್ಲ, ಡ್ಯೂಟು.
ಅಬ್ಬ, ಎಷ್ಟು ಸಣ್ಣಾಗಿದೆ ಗೊತ್ತಾ?
ಏನಾರು ಇಟ್ಕೊಳಕ್ ಬೇಕಾಯ್ತದೆ.
ಎಸ್ ಗೈಸ್, ಇವತ್ತು 2:30ಗೆ ಎಲ್ಲ ಕೆಲಸನೂ ಮುಗಿಸಿದ್ದೀನಿ. ಎರಡು ಶೂಟ್ ಮುಗಿಸಿದ್ದೀನಿ ಆ್ಯಂಡ್ ವಿಡಿಯೋ ಮಾಡೋದಿತ್ತು ಸ್ಯಾರಿದು, ಅದನ್ನು ಮುಗಿಸಿದ್ದೀನಿ. ಆರ್ಡ್ರ್ ತೊಗೊಂಡೆ, ಇನ್ನು ತೊಗೋತಾ ಇದ್ದೀನಿ. ಸೊ ಎಲ್ಲ ಕಂಪ್ಲೀಟಾಗಿ ಎಲ್ಲ ಮುಗಿಸಿ ಇನ್ನೇನು ಊಟ ಮಾಡಬೇಕು ಇವಾಗ. ಪ್ರಮೋದ್ ಅವರು ಹೊರಗಡೆ ಹೋಗಿದ್ದಾರೆ, ಸಿಟಿಗೆ ಹೋಗಿದ್ದಾರೆ. ಪ್ಯಾಕಿಂಗ್ ಕವರ್ಸ್ ಕಂಪ್ಲೀಟಾಗಿ ಖಾಲಿಯಾಗಿತ್ತು. ಸೊ ಅದಕ್ಕೆ ಒಂದು 300-400 ಪ್ಯಾಕ್ ತೊಗೊಂಡು ಬನ್ನಿ ಅಂದ್ಬಿಟ್ಟು, 300-400 ಕವರ್ ತೊಗೊಬನ್ನಿ ಅಂದ್ಬಿಟ್ಟು ಹೇಳಿದ್ದೀನಿ ಈ ಸಲ. Because ಪದೇ ಪದೇ ಹೋಗ್ತಾ ಇರೋಕ್ಕಾಗಲ್ಲ. ಮತ್ತು ಇದು ಸೆಲೋ ಟೇಪ್ ಎಲ್ಲ ಖಾಲಿಯಾಗಿತ್ತು, ಎಲ್ಲ ತೊಗೊಂಡು ಬರ್ತೀನಿ ಅಂತ ಹೋಗಿದ್ದಾರೆ. ಈ ಮಳೆ ಏನೋ ಬರುತ್ತೆ ಹೋಗುತ್ತೆ, ಆ ಥರ ಆಗ್ತಾಯಿದೆ. ಕಂಪ್ಲೀಟ್ ಬೇಸಿಗೆ ಹೊಟ್ಟೋಯ್ತಲ್ಲ ಮಮ್ಮಿ, ಇನ್ನು ಹೊಟ್ಟೋಯ್ತು. ಸ್ವಲ್ಪ ಕೇರ್ಫುಲ್ಲಾಗಿರಿ ಇನ್ನು ಮೇಲೆ, ಸ್ವಲ್ಪ ಬಿಸಿನೀರು ಕುಡಿಯೋದು ಎಲ್ಲ ಮಾಡಿ. ಯಾರೋ ಕಮೆಂಟ್ ಮಾಡಿದರು, ನೀವು ತಣ್ಣೀರು ಕುಡಿಯೋದನ್ನ ಯಾವಾಗ ಶುರು ಮಾಡಿದ್ರಿ ಅಂತ. ಸೊ ನಾನು ಯಾವಾಗಲೂ ತಣ್ಣೀರೇ ಕುಡಿಯೋಲ್ಲ, ತಣ್ಣೀರು ಮುಟ್ತೀನಿ, ತಣ್ಣೀರು ಕುಡಿಯಲ್ಲ ನಾನು. ಇವಾಗಲ್ಲ, ನನಗೆ ಯಾವಾಗಲೇ ತಣ್ಣೀರು ಕುಡಿದ್ರು ನನ್ನ ಬಾಡಿಗೆ ಆಗೋದೇ ಇಲ್ಲ. ಬೇಸಿಗೆಲಾಗಿರ್ಬೋದು, ಚಳಿಲಾಗಿರ್ಬೋದು, ನಾನು ತಣ್ಣೀರನ್ನ ಕಂಪ್ಲೀಟಾಗಿ ಕುಡಿಯಲ್ಲ. ಅದಕ್ಕೆ ನಾನು ಇಷ್ಟು ಸಣ್ಣ ಇರೋದು, ನಂಗೆ ಫ್ಯಾಟೇ ತುಂಬ್ಕೊಳ್ಳಲ್ಲ. ಯಾವಾಗ್ಲೂ ಬಿಸಿನೀರು ಕುಡ್ದು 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 ನನಗೆ ಫ್ಯಾಟೆಲ್ಲ ಬಿಸಿನೀರಲ್ಲಿ ಹೊಟ್ಟೆ ಹೋಗುತ್ತೆ, ಅಂದರೆ ತೇಲ್ಕೊಂಡು ಹೋದಂಗೆ ಆಗಿಬಿಡುತ್ತೆ. ಅದರಿಂದ ನಾನು ತಣ್ಣೀರೇನು ಕುಡಿಯಲ್ಲ, ಬಿಸಿನೀರು ಕುಡಿತೀನಿ. ಇವಾಗಂತೂ ತಣ್ಣೀರಂತೂ ಕಂಪ್ಲೀಟಾಗಿ ಮುಟ್ತಾನೆ ಇಲ್ಲ, because ಆಗೋದು ಇಲ್ಲ ತಣ್ಣೀರು ಮುಟ್ಟೋಕ್ಕೆ ಈ ಟೈಮಲ್ಲಿ. ಕೈಯೆಲ್ಲ ಹಿಂಗೆ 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 ಆಗ್ಬಿಡುತ್ತೆ ಗೈಸ್, ಮುಟ್ಟೋಕ್ಕಾಗಲ್ಲ.
ನಾನು ತಣ್ಣೀರು ಕುಡಿತೀನಿ.
ಆದ್ದರಿಂದ ಇವಾಗ ಒಂದು ಸ್ವಲ್ಪ ತಣ್ಣೀರು ಅವಾಯ್ಡ್ ಮಾಡಿದ್ದೀನಿ, ಆದಷ್ಟು ಬಿಸಿನೀರು ಮುಟ್ತಾ ಇದ್ದೀನಿ. ಆಮೇಲೆ ಚಳಿಗೆಲ್ಲ ಜಾಸ್ತಿ ಹೋಗುವಾಗ ಸ್ವೆಟ್ರು ಅದು ಇದು ಎಲ್ಲ ಯೂಸ್ ಮಾಡ್ತೀನಿ ಕಾರಲ್ಲಿ ಹೋಗುವಾಗೆಲ್ಲ ಅಷ್ಟೇ. ಇವ್ನು ನೋಡಿ ಯಾವ ಸ್ಟೈಲಲ್ಲಿ ಮೊಬೈಲ್ ನೋಡ್ತಾ ಇದ್ದಾನೆ. ಲೋ, ಕೇಕ್ ಎಷ್ಟು ಖಾಲಿ ಮಾಡಿಯಪ್ಪು?
ನೋಡು.
ಖಾಲಿ ಮಾಡೇ ಇಲ್ಲ ಮಮ್ಮಿ ಕೇಕು.
ಚೈತ್ರ.
ಮದುವೆ ಆಗಿ.
ಚೈತ್ರ ಹಂಗೆ ಅವನು ಬಿಗ್ ಬಾಸ್ ಚೈತ್ರ ಕುಂದಾಪುರ ಅವ್ರನ್ನ ತೋರಿಸ್ತವನೆ. ನಾನು ಮಧ್ಯಾಹ್ನಕ್ಕೆ ದೋಸೆ ಬೇಕು ಅಂದೆ, ಅದಕ್ಕೆ ಹಾಕ್ಕೊಡ್ತಿದ್ದಾರೆ. ಸಂಜೆಗೆ ನಾನು ಪ್ರಿಪೇರ್ ಮಾಡ್ತೀನಿ ಇವತ್ತು ಕೋಕೋ. ಏನು ಮಾಡ್ತೀನಿ ಹೇಳಿ ಮಮ್ಮಿ?
ಮಟನ್ ಬಿರಿಯಾನಿ ಮಾಡಿ ಏನೋ.
ಅಲ್ಲಲ್ಲಲ್ಲ, ಹೆಂಗೆ ಹೇಳ್ಬಿಡ್ತದೆ ಮಮ್ಮಿ. ಮಮ್ಮಿ ಸಾಕು ಮಮ್ಮಿ, ಎರಡು.
ಇದು ಇಲ್ಲಿ ನೋಡಿದ್ರೆ ಎಷ್ಟು ತೆಳಗೈತೆ.
ಮಟನ್ನಿಂದ ಇವಾಗ ಅದನ್ನು ತೆಗ್ದು ಇಡ್ತೀನಿ ಈಚೆಗೆ. ತೆಗ್ದಿಟ್ಬಿಟ್ಟು ಪ್ರಮೋದ್ ಅವ್ರು ಬರೋಷ್ಟ್ರಲ್ಲಿ ಮಾಡ್ತೀನಿ. ಫುಲ್ಲು ಪ್ರಮೋದಣ್ಣ ಸಾಕಾಗ್ಬಿಡ್ಬೇಕು. ಅಪ್ಪ ಬಿರಿಯಾನಿ ಬೇಕು, ಅಪ್ಪುಗೆ ಇಷ್ಟ ನಾನು ಮಾಡೋ ಬಿರಿಯಾನಿ. ನಮ್ಮ ಮಮ್ಮಿ ಸ್ವೀಟ್ ನೋಡಿ ಇಲ್ಲಿ, ಇದರಲ್ಲೇ ಮಾಡೋದು ಬಿರಿಯಾನಿ. ಸಾಕಾಗಲ್ಲ ಮಮ್ಮಿ? ಬೇಗ ಆಗುತ್ತೆ ಇದರಲ್ಲಿ. ಏ ಬಾರ ಪ್ರಮೋದ್ ಅವ್ರು ಜಸ್ಟ್ ಕಮ್ಮಿಂಗ್. ಹೆಂಗೆ ಗೊತ್ತಾಯ್ತು ನೀನು ಬಂದೆ ಅಂತ? ಹೆಂಗೆ ಓಡ್ ಬಂದ ನೋಡಿ. ನಾನೊಬ್ಬ ಇದೇನ್ರಿ, ತಿಂಡಿಗಳನ್ನ ತಂದಿದೀಯ, ತರಕಾರಿ ತಂದಿದ್ಯಾ? ಹಾಂ, ತಿಂಡಿಗಳು ತಂದಿದ್ಯಾ, ತರಕಾರಿಗಳು ತಂದಿದ್ಯಾ?
ಹಾಂ, ಏನು ತರಕಾರಿ ತರಲಿ?
ಏನು ತಂದಿದ್ಯಲ್ಲ?
ತಿನ್ನಕ್ಕೆ.
ಅಯ್ಯೋ, ನೀನು ಬರೋಷ್ಟ್ರಲ್ಲಿ ನಾನು ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಮಟನ್ ಬಿರಿಯಾನಿ ಮಾಡಿ ಚಾಪ್ಸ್ ಮಾಡುವ ಅಂತ.
ಹ್ಞೂ.
ಆದರೆ ಕೈಯೇ ಬರಲಿಲ್ಲ ಮಾಡೋಕ್ಕೆ.
ಈ ಗುಲಾಬ್ ಜಾಮೂನು ಅಮ್ಮ, ಗುಲಾಬ್ ಜಾಮೂನು.
ಹ್ಞೂ, ಮ್ಯಾಂಗೋ ಫ್ಲವರ್ಸ್.
ಹಾಂ.
ಗುಲಾಬ್ ಜಾಮೂನ್ ಇನ್ನೊಂದೈತೆ.
ಗುಲಾಬ್ ಜಾಮೂನ್ ಯಾಕೆ ತಂದೆ?
ಹ್ಞೂ,
ಮಾಡಕ್ಕೆ.
ಇವನು ಕೇಳ್ತಾನಲ್ಲ.
ಅಮ್ಮ.
ಚಿನ್ನಿ ಕಮ್ಮಿಂಗ್. ಯಾಕ್ರೆ ಎತ್ತಕ್ಕಾಗತ್ತಿಲ್ಲ ಅಷ್ಟೊಂದು ಬರೋಣ.
ಇದೇನು
ಇದು ಮೈಲೋ ಪ್ರಾಡಕ್ಟ್ ಬಂದಿದೆ.
ಬಂತಾ? ಇದು ಯಾವುದು ಬೇರೆಯವ್ರದ್ದು ಬಂದಿರೋದು.
ಛಾಯಾ ಕಲೆಕ್ಷನ್ ಅವ್ರದ್ದು. ಅಬ್ಬ ಬಾಗ್ಲಕ್ಕಪ್ಪ, ಮಳೆ ಬರ್ತೈತೆ. ಹೌದಾ? ಇದು ಓಪನ್ ಆಗಿತ್ತಾ?
ಇಲ್ವಲ್ಲ,
ಹಿಂಗಾಗಿದೆ ಮತ್ತೆ.
ಕೊಳೆ ಕೊಳೆ ಥರ ಆಗ್ಬಿಟ್ಟಿದೆ ಬಟ್ಟೆ.
ಹ್ಞೂ.
ಆಯ್ತು ತೋರಿಸೋದು ಹೋಗುತ್ತೆ ಅನ್ಸುತ್ತೆ.
ಎಲ್ಲ ಕೊಳೆ ಕೊಳೆ.
ಡ್ರೆಸ್ಗಳು ಬಂದರೆ ಪ್ರಮೋಷನ್ ಆಗುತ್ತೆ, ಸೀರೆ ಜ್ಯುವೆಲರಿ ಬಂದರೆ ಅವು ಯಾರು ವೇರ್ ಮಾಡ್ತಾರಪ್ಪ? ಡ್ರೆಸ್ ಆದರೆ ಯೂಸ್ ಆಗುತ್ತೆ. ಸೀರೆ ನಾನು ಅಷ್ಟು ವೇರ್ ಮಾಡಲ್ಲ. ಮತ್ತು ನಾನು ಬಿಸ್ನೆಸ್ ಮಾಡ್ತಿದ್ದೀನಲ್ಲ, ಅವ್ರಿಗೂ ಎಫೆಕ್ಟ್ ಆಗುತ್ತೆ, ಇನ್ನೊಂದು ಅದು ನನಗೂ ಎಫೆಕ್ಟ್ ಆಗುತ್ತೆ ಅಂದ್ಬಿಟ್ಟು ನಾನು ಸ್ಯಾರಿ ವಿಡಿಯೋ ಕೊಲಾಬ್ರೇಷನ್ ತೊಗೊಳ್ಳಲ್ಲ. ಡ್ರೆಸ್ಸು ತೊಗೊಂಡಿದ್ದೀನಿ, ಚೆನ್ನಾಗಿ ಬಂದಿದೆ. ಚೆನ್ನಾಗಲ್ಲ, ಚೆನ್ನಾಗಿ ಕಾಣುತ್ತೆ ನನಗೆ.
ನಾನೇ ಸೆಲೆಕ್ಟ್ ಮಾಡಿದ್ದೆ ಮಮ್ಮಿ, ನಿಂಗೆ ಗೊತ್ತೇ ಇಲ್ಲಲ್ವ? ಎಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಯಾಕೋ ಅದೆಲ್ಲ ತೆಗಿತೀಯ? ನೋಡಿ ಏನು ಮಾಡ್ತೀನಿ. ಹಲೋ, ಹಾಂ
ಇನ್ನೊಂದು ಆರೆಂಜ್.
ಚಿನ್ನಿ ಚಾರ್ಜರ್ ಓಡಬೇಕಂದ್ರೆ ಚಾರ್ಜರ್ ಬೇಕು. ಇವ್ರು ಎಂಥ ಅಪ್ಪ ಮಗ ಮಗಳು ಅಂದರೆ. ಏನು ಹೇಳ್ತಿದ್ಯಾ ಗುಮ್ಮಿ? ಏನು ಹೇಳ್ತಿದ್ಯಾ ಗುಮ್ಮಿ? ನೋಡಿ ನಮ್ಮ ಮಮ್ಮಿ ಒಳ್ಳೆ ಏನೋ ಬಸ್ಸಾರು ಮಾಡವ್ರೆ, ಕಾಫಿ ಮಾಡಿಕೊಟ್ಟಿದ್ದಾರೆ, ಚಿಪ್ಸ್ ಕೊಟ್ಟಿದ್ದಾರೆ. ಆದರೆ ಇವರು ಏನು ಆರ್ಡ್ರ್ ಮಾಡಿದ್ದಾರೆ ಅಂದರೆ ಮಶ್ರೂಮ್ ಬಿರಿಯಾನಿ ಮಾಡಿದ್ದಾರೆ.
ನೂಡಲ್ಸ್. ಹಾ, ಇದು ನೀನು.
ಮತ್ತು ಏನು ರೀ, ಕೇಸರಿ ಬಾತು, ಮಶ್ರೂಮ್ ಬಿರಿಯಾನಿ, ಕೇಸರಿ ಬಾತ್ ನನಗೆ ಗೈಸ್.
ಬಿ ಕೇಸರಿ ಬಾತ್ ಇದು.
ಮತ್ತು ಇದು ನ್ಯೂಡಲ್ಸ್ ಮಾಡಿದ್ದಾರೆ ಅಪ್ಪ ಮಗ. ಗುಮ್ಮಿ ಗುಮ್ಮಿ
ತಿನ್ಬೇಡ ಅಂತ ಕೈ ಹಿಡ್ಕೊತಾಳೆ ಇವಳು.
ತಿನ್ನಪ್ಪು ಗೈಸ್. ಮನೆ ಊಟ ಅಂದರೆ ಹಠ ಮಾಡ್ತಾನೆ ಮಾಡ್ತಾನೆ ಮಾಡ್ತಾನೆ, ತಿನ್ನೋದೇ ಇಲ್ಲ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ಹೋಟ್ಲು ಊಟ ಬಾಯೊಳಗಡೆ. ಬೇಡ ಅಂದರೆ ನಿಮ್ಮದು ಹೊಸ ಹಾಕ್ಬಿಡಿ ನನಗೆ ಅಂತಾರೆ
ಮನೆ ಊಟ ಆದರೆ ಫೋನ್ ಕೊಡಬೇಕು, ಅವ್ನು ಹೇಳಿದ್ದು ಅದೇನೋ ಚಟ್ನಿಗಳು ಮಾಡಬೇಕು, ಜೊತೆಗೆ ಎಲ್ಲ ಮಾಡಬೇಕು.
ರೀ. ಏನಂತ? ಹಾಂ, ಸಿಹಿ ಚಟ್ನಿ ಹಾಂ
ನಾನಿದ್ರೆ ಅವೆಲ್ಲ ಇಲ್ಲ, ನಾನು ಏನು ಮಾಡಿರ್ತೀನಿ ಅದು ತಿನ್ನಬೇಕು, ಇಲ್ಲ ಅಂದರೆ ಬಾಲ ತೆಗಿತಾನೆ ಅವನು.
ಹಾಂ.
ಈಗ ನೋಡಿ ಹೆಂಗೆ ತಿಂತ ಕೂತವನೆ.
ಮಮ್ಮಿ ನೋಡಿ, ವೀಡಿಯೋನಲ್ಲೇ ನೋಡ್ತೀರ ಅಂತ ಗೊತ್ತು ಮಮ್ಮಿ, ನೋಡ್ಕೊಳ್ಳಿ ಅಪ್ಪು ಹೆಂಗೆ ತಿಂತಾ ಇದ್ದಾನೆ. ಈ ವಿಡಿಯೋನಲ್ಲಿ ಸರಿ ಕ್ಲಾಸ್ ತಗೊಳ್ಳಿ.
ನೀನಂತ ಇರ್ತಿದ್ದೆ.
ಅವ್ನು ತಿಂದೇ ಇಲ್ಲ,
ನಾನು ತಿಂದೇ ಇಲ್ಲ ಅಪ್ಪ.
ತಿಂದೆ, ಅಪ್ಪ ತಿನ್ನಿಸ್ತು.
ಎರಡು ತುತ್ತು ಟೇಸ್ಟ್ ಮಾಡಿಸ್ತೆ ಅಷ್ಟೇ.
ನೂಡಲ್ಸ್ ತಿನ್ನಿಸ್ತು, ಇದು ತಿನ್ನಿಸ್ತು.
ಅದೇ ಎರಡೆರಡು ತುತ್ತು ಟೇಸ್ಟ್ ಟೇಸ್ಟ್ ನೋಡಿದವಳು.
ಹಾ, ಇಷ್ಟೆಲ್ಲ ತಿಂದು.
ಅದೇ 2 + 2 4 ತುತ್ತು ಸರಿ ಆಯ್ತಲ್ಲ.
ಇಷ್ಟು.
ಹ್ಞೂ, 2 + 2 4 ಕರೆಕ್ಟ್. ನೀನು ಹೇಳ್ತಾ ಇರೋದು 2 + 2 4 ಕರೆಕ್ಟ್.
ಇಷ್ಟು.
ಹ್ಞೂ, ನೀನು ಇಷ್ಟು ಕರೆಕ್ಟಾ?
ನಾನು ಇಷ್ಟ ಅನ್ಬೇಕಿತ್ತು.
ಹ್ಞೂ,
ಗೈಸ್ ಅಪ್ಪುದು ಊಟ ಆಯಿತು. ಇವತ್ತು ಆ್ಯಕ್ಚುಲಿ ಲಿಪ್ಸ್ಟಿಕ್ ಶೇಡ್ ಚೇಂಜ್ ಮಾಡಿದ್ದೀನಿ, ಬಟ್ ಸಖತ್ ಕಾಣ್ತಾ ಇದೆ ಅಲ್ವ ರೀ?
ಚೆನ್ನಾಗಿದೆ.
ಏ ಪರ್ಪಲ್.
ನಾನು ರೆಡ್ ಒಂದೇ ಯೂಸ್ ಮಾಡ್ತಾ ಇದ್ದಿದ್ದು, ಇದು ಪರ್ಪಲ್ಲು, ಬಟ್ ಪಿಂಕ್ ಶೇಡ್ ಕಾಣ್ತಾ ಇದೆ ನೋಡಲಿಕ್ಕೆ.
ಪರ್ಪಲ್ ಇದೆ,
ಈ ವಿಡಿಯೋದಲ್ಲಿ ಪಿಂಕ್ ಶೇಡ್ ಕಾಣ್ತಾ ಇದೆ.
ಲೈವಾಗಿ ಪರ್ಪಲ್ ಇದೆ ಅದು.
ಚೆನ್ನಾಗಿ ಕಾಣ್ತಾ ಇದೆ, ಮ್ಯಾಚ್ ಆಗುತ್ತೆ.
ಅದಕ್ಕೆ ಇದು.
ಏನು ಕೊಟ್ಟರೋ ಬಿಟ್ರೋ, ಪ್ರಮೋಷನ್ಗೆ ಇದೊಂದು ಚೆನ್ನಾಗಿರೋದು ಕೊಟ್ಟವ್ರೆ ನನಗೆ.
ಏ, ಇನ್ನೊಂದು ಮೂರು ಕೊಟ್ಟಾರೆ ಫ್ರೆಂಡ್ಸ್, ಇನ್ನೊಂದು ಮೂರು ಕೊಟ್ಟಾರೆ.
ಲಿಪ್ಸ್ಟಿಕ್ ಕಾಸು ಉಳಿಸ್ಬಿಡ್ತು. ಇನ್ನೊಂದು ಮೂರು ಕೊಟ್ಟವ್ರೆ ಫ್ರೆಂಡ್ಸ್ ಅಂತ. ಆ್ಯಂಡ್ ಅಪ್ಪು ವೀಡಿಯೋ ಮಾಡ್ತಾಯಿದ್ದೀನಿ ಪಮ್ಮಿ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಬಸ್, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋದು ಅಂದರೆ ಒಂದು, ನನಗೆ ಬಿಸ್ನೆಸ್ ನಂಬರ್ಗೆ ತುಂಬ ಜನ ಮೆಸೇಜ್ ಮಾಡ್ತಾರೆ. ಮತ್ತು ಕಮೆಂಟಲ್ಲಂತೂ ಅದು ದಿನಕ್ಕೆ ಒಂದು ಎರಡು ಮೂರಾರು ಬಂದೇ ಬರುತ್ತೆ. ಒಂದೊಂದು ಸಲ ಅಂತೂ 10 10 15 ಬರುತ್ತೆ. ನಿಮ್ಮ ಗೊಂಬೆ ತುಂಬ ಚೆನ್ನಾಗಿದ್ದಾಳೆ, ತುಂಬ ಚೆನ್ನಾಗಿದ್ದಾಳೆ, ಡೈಲಿ ದೃಷ್ಟಿ ಆಗುತ್ತೆ ಅಲ್ವಾ ಅವಳಿಗೆ ಅಂದ್ಬಿಟ್ಟು. ಸೊ ಅದಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ನನಗೆ. ಇನ್ನೊಂದು, ನಾನು ಯಾವತ್ತೂ ಹೇಳಿರಲಿಲ್ಲ ಡೆಲಿವರಿ ಆಗ್ತಾವಿಂದ ಇಲ್ಲಿವರೆಗೂ ಅವಳು ಅಪ್ಪು ಥರ ಇದ್ದಾಳೆ ಅಂತ ನಾನು ಯಾವತ್ತೂ ಹೇಳಿದ್ದೀನ ರೀ? ಹೇಳಿಲ್ಲ, ನಾನು ವೀಡಿಯೋದಲ್ಲಿ ಹೇಳೇ ಇಲ್ಲ. ಯಾಕಂದರೆ ಅದನ್ನು ನಾವು ಹೇಳ್ಬಾರ್ದು. ನಮ್ಮ ಏನೋ ಕಿರಿ ಮಗನ ಥರ, ಹಿರಿ ಮಗನ ಥರ ಕಿರಿ ಮಗಳಿದ್ದಾಳೆ ಆ ಥರ ಹೇಳ್ಬಾರ್ದು. ಜನ ನೋಡಿ ನೋಡಿ ಅದನ್ನು ಜಡ್ಜ್ ಮಾಡಬೇಕು, ಸೇಮ್ ಇದ್ದಾರಾ ಇಲ್ವಾ ಅಂದ್ಬಿಟ್ಟು. ಸೊ ಅದಕ್ಕೆ ನಾನು ಹೇಳಿರಲಿಲ್ಲ, ನಾನು ಒಪ್ಪು ಇರಲಿಲ್ಲ. ನಾನು ಅಪ್ಪು ಥರ ಇದ್ದಾಳೆ ಅಂದಾಗ ನಾನು ಒಪ್ಪೇ ಇರಲಿಲ್ಲ, ಏ ಆ ಥರ ಇಲ್ಲ ಅನಿಸುತ್ತೆ ಅಂತಲೇ ಇದ್ದೆ. ಬಟ್ ಎಲ್ಲರೂ ಹೇಳ್ತಾರೆ ಇವಾಗ ಅಪ್ಪು ಥರನೇ ಇದ್ದಾಳೆ, ಸೇಮ್ ಜೆರಾಕ್ಸ್ ಅಂತ. ಅದೊಂದು ಖುಷಿ ಆಗುತ್ತೆ. ಇನ್ನೊಂದು ಅವಳು ಡೈಲಿ ದೃಷ್ಟಿ ಆಗುತ್ತೆ ಅಲ್ವಾ, ಚೆನ್ನಾಗಿದ್ದಾಳೆ ಅನ್ನೋದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ.
ಕಡಲೆಕಾಯಿ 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 ತಗೊಳ್ಳಿ.
ಓಕೆ, ಸಿಟ್ ಸಿಟ್ ಗೈಸ್, ಕಡಲೆಕಾಯಿ ಏನು ಸಪ್ಳೆ ಅಪ್ಪು,
ಅದ್ರ ಕೆಳಗಡೆ ನೀರು ಸೋರಿ ಇರುತ್ತೆ ಕಣೋ.
ಇಲ್ಲ ಇಲ್ಲ ಇಲ್ಲ.
ನಿಜ ನಿಜ, Yes yes, correct.
ಅಪ್ಪು ಏನು? Yes yes correct. Appu ಹೋಗು, ಕೊಟ್ಟಾಯ್ತಲ್ಲ ಕಡಲೆಕಾಯಿ ಕಡಲೆಕಾಯಿ.
ಹೇ, ನಾನು ಹೋಗ್ತೀನಿ. ನಾನು ಹೋಗಲ್ಲ ಹೋಗಲ್ಲ ಹೋಗಲ್ಲ. ನಾನು ಬಿಜಿ ಸರ್.
ರೀ ಹೆಂಗೆ ಬಂದವನು ಕಡಲೆಕಾಯಿ.
ಕಡಲೆಕಾಯಿ ಮಾರೋನೆ ಸೇಮ್ ನೀನು.
ಎಸ್ ಗೈಸ್, ನಮ್ಮ ಕೆಲಸ ಎಲ್ಲ ಮುಗಿಸಿ ನಾವು ಇವಾಗ ಗೊಂಬೆನ ರೌಂಡ್ ಹಾಕ್ಸೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದೀವಿ. ಮಾಡಿದೆ ಕಣೋ, ವಿಡಿಯೋ ಮಾಡಮ್ಮ ವಿಡಿಯೋ ಮಾಡಮ್ಮ ಅಂತ ಇದ್ದ. ಅದಕ್ಕೆ ಏನು ತಿನ್ನಲ್ಲ ಗೈಸ್, ಸುಮ್ಮನೆ ಹೋಗಿ ರೌಂಡ್ ಹಾಕೊಂಡು ಬರ್ತೀವಿ. ಮನೇಲೇ ಇವತ್ತು ಬಿರಿಯಾನಿ ಮಾಡೋಕ್ಕಾಗಲೇ ಇಲ್ಲ. ಮಟನ್ ತೆಗೆದು ಫ್ರಿಡ್ಜಲ್ಲಿ ಎತ್ತಿಟ್ಬಿಟ್ಟು ನಮ್ಮ ಮಮ್ಮಿ ಬೆಳಗ್ಗೆ ಮಾಡ್ಕೊಳ್ಳುವಂತೆ ಬಿಡು, ಬೆಳಗ್ಗೆ ಮಧ್ಯಾಹ್ನಕ್ಕೆ ಎರಡು ಟೈಮ್ಗೂ ಮಾಡ್ಕೊಳ್ಳಿ, ಇವಾಗ ರೈಸ್ ಮಾಡ್ತೀನಿ ಸಾಂಬಾರಿದೆ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾವು ಹೊರಗಡೆ ಬಂದ್ವಿ.
ಏ, ನೀವು ಮಾಡಿ ಬಿರಿಯಾನಿ ಅಮ್ಮ ತಿನ್ಲಿದು.
ನೋಡ್ದಾ ಏನಂತೆ, ಬಿರಿಯಾನಿ ರುಚಿ ಹಿಡ್ದವನು ಇವನು.
ನೋಡಿ ಗೈಸ್, ಯಾಕಂದರೆ ನಾನು ಸಿಕ್ಕಾಪಟ್ಟೆ ಸಕ್ಕತ್ತಾಗಿ ಮಾಡ್ತಾಯಿದ್ದೀನಿ ಇವಾಗ, ಅದಕ್ಕೆ ಹೆಂಗೆ. ಅಪ್ಪು ಏನಂದಲ್ಲ, ಬಾಪು ಕ್ಯಾಮ್ರಾ ಮುಂದೆ ಅಪ್ಪು ಬಾ, ನಾನು ಅಮ್ಮಂಗೆ ತೋರಿಸ್ತೀನಿ ಬಾ. ಗೈಸ್, ಪಾಪ ನಾನು ನೀನು ಇಲ್ಲೇನಾರು ತಿನ್ಕೊಂಡು ಹೊಂಟೋಗ್ಬಿಡೋಣ ಪಾಪ ಅಂದ್ಕೊಂಡು ಕೇಳ್ತಾ ಇದ್ದಾನೆ. ಎಷ್ಟು ಕೊಡ್ಸಿದ್ರು ಹೊರಗಡೆ ಫುಡ್ ತೃಪ್ತಿನೇ ಆಗಲ್ಲ, ತಿನ್ನಬಾರ್ದು ಅಂತ ಹೇಳಿದ್ರು ಕೇಳಲ್ಲ. ನನ್ನ ಮಗಳೂ ಸರಿ, ಒಂದು ಹಾಲು ಕುಡಿಯುತ್ತೆ ಪಾತೊಳುತ್ತೆ. ಹೆಂಗೆ ನೋಡ್ತಾ ಐತೆ ಇಲ್ಲಿ.
ಮುದ್ದು ಅದು ಮುದ್ದು. ಏನೋ ಅಂದಲ್ಲ?
ಏನಿಲ್ಲ, ಸುಮ್ಕೆ ಹೇಳಿದ್ದಮ್ಮ.
ಅಯ್ಯೋ, ಏನಂತ ಹೇಳ್ದಪ್ಪ ಸುಮ್ಕೆ?
ಸುಮ್ಕೆ.
ಏನಂತ ಹೇಳ್ದೆ?
ಏನಂತ?
ಅಯ್ಯ, ಸುಮ್ಕೆ ಅಮ್ಮ.
ಅದೇ ಏನಂತ ಸುಮ್ಕೆ ಹೇಳ್ದೆ?
ಏನ?
ಹೊರಗಡೆ ಫುಡ್ ತಿಂದ್ಬಿಟ್ಟು ಹೋಗ್ಬಿಡೋಣ, ಹೊಟ್ಟೆ ತುಂಬುತ್ತೆ ಅಂತ.
ಏ, ಅದೆಲ್ಲ ಅಲ್ಲ.
ಮತ್ತೆ?
ಅಯ್ಯೋ ಅಪ್ಪ,
ಏನಾರು ತಗೊಂಡು ಹೋಗೋದು ಅಂತ.
ಎಂಥ ನಾಟಕಾರ ಗೊತ್ತವನು. ಯಪ್ಪ,
ಏನಾರು
ಕ್ರಿಮಿನಲ್ಗೆ ಕ್ರಿಮಿನಲ್ ಅವನು. ಕಂಡ ರೀ, ಏನು ತಗ್ಸ್ಕಂಡ ತೋರ್ಸು ರೀ.
ಗೋಬಿ.
ಮಮ್ಮಿ ಗೋಬಿ ತಿಂತಾ ಇದ್ದಾನೆ ನೋಡಿ. ನಾಳೆ ವೀಡಿಯೋ ನೋಡಿದ್ಮೇಲೆ ಚೆನ್ನಾಗಿ ಕ್ಲಾಸ್ ತಗೊಳ್ಳಿ ಗೈಸ್. ಹೆದ್ರಕತ್ತಾನೆ ಮಮ್ಮಿ ಹೊರಗಡೆ ಫುಡ್ ತಿನ್ನೋಕ್ಕೆ ನೋಡಿ. ಅಪ್ಪ, ನಂಗೊಂದೆರಡು ಪೀಸ್ ಕೊಡ್ಲ?
ಏ, ಚಲ್ಬಿಡ್ತೀಯ ಚಲ್ಬಿಡ್ತೀಯ.
ಅಪ್ಪ, ನಂಗೊಂದೆರಡು.
ಕೊಡಲ್ಲ.
ಸರಿ ಬಿಡು, ಸಾಕಾದ್ಮೇಲೆ ತಗೊಂಬ ಅಂತೀಯಲ್ಲ, ಹಂಗೆ ಮಾಡ್ತೀನಿ.
ಆಯ್ತು ತಗೋ.
ತಗೋ, ಬಿಸಿ ಐತೆ.
ಸೂಪರ್ಗಿದೆ, ಚೆನ್ನಾಗಿ ಬರ್ತದೇವ. ಕಿಟಕಿಲಿ ನೋಡ್ತಾ ಇದ್ದೀವಿ ಅಲ್ಲಿ.
ಎಸ್ ಗೈಸ್, ಮನೆಗೆ ಬಂದ್ವಿ. ಯಾರು ನಾಳೆ ವೀಡಿಯೋ ನೋಡ್ತಾರೋ ಇಲ್ವೋ ಗೊತ್ತಿಲ್ಲ, ನಮ್ಮ ಮಮ್ಮಿ ಅಂತೂ ನೋಡಲೇಬೇಕು. ಮಮ್ಮಿ ನೋಡಿ ಆಯಿತಾ, ಮಿಸ್ ಮಾಡಬೇಡಿ.
ಅವ ನೋಡ್ಬೇಡ, ನೋಡ್ಬೇಡ.
ಮಮ್ಮಿ ಪ್ಲೀಸ್ ನಾಳೆ ನೋಡ್ಬಿಟ್ಟು ರಿವ್ಯೂಸ್ ಕೊಡಿ, ಕಾಯ್ತಾ ಇರ್ತೀವಿ ನಾವು.
ಆ, ಇಲ್ಲ ನೋಡಿ.
ಸೊ ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love all, bye.
ಪಾಪು ನೋಡಿ.
ಇವಳು ಚಿಕನ್ ಎತ್ತುತ್ತಾಳೆ.
ಬಾಯ್ ಬಾಯ್ ಬಾಯ್.
ಅವಳು ಕಿಕ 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 ಅಂತಾಳೆ.
ಕಕ್ಕು ಕಕ್ಕು.